ಈ ಮಧ್ಯೆ ಈ ಕೆಲವನ್ನ ನಾವು ಇವತ್ತು ಸಂಘಟನೆಗೆ ಬರ್ಮಾಡ್ಕೊಳ್ತಾ ಇದ್ದೀರಿ. ಅವರನ್ನ ನಾನು ವೇದಿಕೆ ಮೇಲೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹೋರಾಟಕ್ಕೆ, ಎಲ್ಲ ಜಾತಿಯ ಮಹಿಳೆಯರ ಹೋರಾಟಕ್ಕೆ.
ಮಹದೇವಪುರ ಕ್ಷೇತ್ರದ ಶೀಗೆಹಳ್ಳಿಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಗೆ ನೂತನ ಪದಾಧಿಕಾರಿಗಳ ಸೇರ್ಪಡೆ ಮತ್ತು ನಾಗಪುರ ಚಲೋ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ದಲಿತರ ಹಲವಾರು ಸಮಸ್ಯೆಗಳನ್ನು ಕುರಿತು ಹೋರಾಟ ಮಾಡುತ್ತಾ ಬಂದಿರುತ್ತೇವೆ. ಸರ್ಕಾರಿ ಜಾಗದಲ್ಲಿ ಬಡವರಿಗೆ ನಿವೇಶನ ನೀಡಬೇಕು ಹಾಗೂ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ನಿರ್ಮಾಣ ಮಾಡಿರುವ ಬಹು ಅಂತಸ್ತಿನ ಕಟ್ಟಡಗಳಲ್ಲಿ ಬಡವರಿಗೆ ಮನೆಗಳನ್ನು ನೀಡುವಂತೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಯುವ ಘಟಕ ರಾಜ್ಯಾಧ್ಯಕ್ಷ ಅಂಜನಾಪುರ ಎಂ ವೆಂಕಟೇಶ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಶಕುಂತಲಮ್ಮ, ಜಿಲ್ಲಾಧ್ಯಕ್ಷೆ ಶಿರೀಷ, ಪೂರ್ವ ತಾಲೂಕು ಅಧ್ಯಕ್ಷ ಕೆಎನ್ ಮುನಿರಾಜು ಸೇರಿದಂತೆ ಹಲವಾರು ಕಾರ್ಯಕರ್ತರು ಹಾಜರಿದ್ದರು.
ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಬೆಂಗಳೂರು ಪೂರ್ವ ತಾಲೂಕು, ಏನು ಪೂರ್ವ ತಾಲೂಕು ಸಂಬಂಧಪಟ್ಟಂಗೆ ಅನೇಕ ಸಮಸ್ಯೆಗಳು ನಾವು ಹಿಂದೆ ಕೈಗೆತ್ತಿಕೊಂಡು ಅನೇಕ ಹೋರಾಟಗಳನ್ನು ಮಾಡಿ ಸರ್ಕಾರ ಗಮನಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ಸುಮಾರು ಹೋರಾಟಗಳು ಮಾಡಿ ಇರ್ತಕ್ಕಂತಹ ಸರ್ಕಾರಿ ಭೂಮಿಗಳಲ್ಲಿ ಬಡವರಿಗೆ ನಿವೇಶನ ಕೊಡಬೇಕು, ಮತ್ತು ಸರ್ಕಾರದಿಂದ ವತಿಯಿಂದ ಕಟ್ಟಿರತಕ್ಕಂತಹ ವಸತಿ ಮನೆಗಳಲ್ಲಿ ಮನೆ ಇಲ್ದಿದ್ದವರಿಗೆ ಮನೆ ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಸಾಕಷ್ಟು ಹೋರಾಟದ ಮೂಲಕವಾಗಿ ಸರ್ಕಾರಕ್ಕೆ ಮನವಿಗಳು ಸಲ್ಲಿಸಿದ್ದೀವಿ. ಇವತ್ತು ಅನೇಕ ಸರ್ಕಾರಿ ಭೂಮಿಗಳು ಬೇರೆ ಅನ್ಯ ಯೋಜನೆಗಳಿಗೆ ಪಾಲಾಗ್ತಾ ಇದ್ದಾವೆ. ಆಮೇಲೆ ಈ ಬೆಂಗಳೂರು ಅನೇಕ ವಲಸೆ ಬಂದಂತಹ ಭೂಮಾಲೀಕರು ಕೆಲವರೆಲ್ಲ ಸರ್ಕಾರಿ ಭೂಮಿಗಳನ್ನು ಆಕ್ರಮಿಸಿಕೊಂಡು ಬೇರೆ ಬೇರೆ ಅಭಿವೃದ್ಧಿ ನೆಪದಲ್ಲಿ ಭೂಮಿಗಳನ್ನು ಕಬಳಿಸ್ತಾ ಇದ್ದಾರೆ. ಅದಕ್ಕಾಗಿ ಸಂಘಟನೆ ಇವತ್ತು ಬಲವಾಗಿ ನಾವೆಲ್ಲ ಕೂಡ ಗಟ್ಟಿಯಾಗಿ ಇರ್ತಕ್ಕಂಥ ಅಟ್ಲೀಸ್ಟ್ ಇನ್ನು ಉಳಿದಂತಹ ಸರ್ಕಾರಿ ಭೂಮಿಗಳನ್ನು ಬಡವ್ರಿಗೆ ಹಂಚುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಸರ್ಕಾರ ಗಮನಕ್ಕೆ ತರಲಿಕ್ಕೆ ಅನೇಕ ಮನವಿಗಳನ್ನು ಕೊಟ್ಟಿದ್ದೇವೆ. ಈಗಾಗಲೇ ಆ ಮನವಿಗಳು ಕೂಡ ಒಂದು ಅಧಿಕಾರಿಗಳ ಮಟ್ಟದಲ್ಲಿ ಸರ್ವೆ ಮತ್ತು ಏನು ಅಲ್ಲಿ ಖಾಲಿ ಇದೆಯಾ ಇಲ್ವಾ ಅನ್ನೋದು ಮಟ್ಟದಲ್ಲಿ ಇವತ್ತು ತನಿಖೆ ಏನು ಸರ್ವೆ ಇಲಾಖೆ ಆಗ್ಬೋದು ಮತ್ತು ತಾಲೂಕು ಕಂದಾಯ ಅಧಿಕಾರಿಗಳು ಇವತ್ತು ಒಂದು ನೂರಕ್ಕೆ ಒಂದು 60ರಿಂದ 70 ಭಾಗ ಕೆಲಸ ಆಗಿದೆ. ಇನ್ನು ಉಳಿದಂಥ ಕೆಲಸ ಈಗಾಗಲೇ ನಮ್ಮ ಹೊಸಕೋಟೆ ಭಾಗದಲ್ಲಿ ಕೂಡ ಭಾಳಷ್ಟು 20 ವರ್ಷಗಳಿಂದ ಇದ್ದಾರೆ.
ಮಹಿಳೆಯರು, ಪುರುಷರು ಎಲ್ಲರಿಗೂ ಒಂದು ನಾಯಕತ್ವವನ್ನು ಕೊಡುವಂಥ ಕೆಲಸಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅವರ ಬೆಳೆಸುವಂಥ ಕೆಲಸಗಳು ಮಾಡ್ತಾ ಇದ್ದೀವಿ. ಕಚೇರಿಗಳಲ್ಲಿ ಹೋಗಿ ಕೇಳುವಂಥ ಧೈರ್ಯವನ್ನು ತುಂಬುತ್ತಾ ಇದ್ದೀವಿ ಆ ಜನಾಂಗಕ್ಕೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಮಹಿಳೆಯರು ಕೂಡ ಇದರಲ್ಲಿ ನಾವು ಪಾಲ್ಗೊಂಡಿದ್ದಾರೆ. ಎಲ್ಲರೂ ಒಟ್ಟಾಗಿ ನಾವು ಸಂಘಟನೆ ಪರವಾಗಿ ಕೆಲಸ ಮಾಡ್ತೀವಿ, ಜನ ಸಮಸ್ಯೆ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ, ನಾವು ನಿಮ್ಮ ಜೊತೆ ಒಡಗೂಡಿ ಬರ್ತೀವಿ ಅಂತ ಹೇಳುತ್ತಾ ಇವತ್ತು ಈ ಸಭೆಯಲ್ಲಿ ಎಲ್ಲರೂ ಸಮ್ಮುಖದಲ್ಲಿ ಮಾತನಾಡಿ ಒಂದು ನಿರ್ಧಾರ ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ. ಆದರೆ ನಾವು ಸುಮಾರು 60-70 ವರ್ಷದಿಂದ ನಾವು ಬೆಂಗಳೂರು ವಾಸ ಮಾಡ್ತಾ ಇದ್ದೀವಿ. ನಮಗೆ ಯಾವುದೇ ಥರದ ಸ್ಲಮ್ ಬೋರ್ಡಿಂದಾಗಲಿ ಅಲ್ಲ ಬೇರೆ BBMPಯಿಂದಾಗಲಿ ಯಾವುದೇ ನಮಗೆ ಸೌಲಭ್ಯಗಳು ಕೊಟ್ಟಿಲ್ಲ. ಮತ್ತು ನಾವು ಆ ಜನರ ಪರವಾಗಿ ನಮಗೆ ಸೂರನ್ನು ಕೊಡಬೇಕನ್ನೋದು ಒಂದು ದಿಟ್ಟ ನಿರ್ಧಾರವನ್ನು ಮಾಡಿದ್ದೀವಿ. ಆ ಸೂರು ನಮಗೆ ಆ ಜನಾಂಗಕ್ಕೆ ಸಿಗಬೇಕು. ನಮ್ಮ ಜನಕ್ಕೆ ಸಿಕ್ಕು ಅವ್ರಿಗೆ ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ ಎಲ್ಲ ಸಿದ್ಧರಾಗಿದ್ದಾರೆ. ಅದಕ್ಕೆ ಈ ಸಂಘಟನೆಯು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಯಾವತ್ತು.